ಜೋರು ಮಳೆಗೆ ಚಟ್ಟಂಬಡೆ ಮಾಡ್ತಾ ಇದ್ದೇನೆ. ಹೇಗೆ ಮಾಡುವುದಂತ ನೋಡುವ. 1 ಕಪ್ ಕಡಲೆಬೇಳೆ ತಗೊಂಡಿದ್ದೇನೆ. ಇದನ್ನೊಂದು ಅರ್ಧ ಗಂಟೆ ನೆನೆಸುವ. ಜಾಸ್ತಿ ನೆನೆಯೋದು ಬೇಡ, ಸಾಕು. ಇದು ನೆಂದಿದೆ. ಈಗ ಕಡಿಯುವ. ಕಡಿಯುವಾಗ ಜಾಸ್ತಿ ನೀರು ಹಾಕೋದು ಬೇಡ, ಬೇಕಾದರೆ ಒಂದು ಚಮಚ ಹಾಕ್ಬೋದು. ತರಿ ತರಿಯಾಗಿ ಕಡಿಬೇಕು ಇದನ್ನು. ಎಷ್ಟು ಸಾಕು, ತರಿ ತರಿಯಾಗಿ ಆಗಿದೆ. ನೀರುಳ್ಳಿ, ಶುಂಠಿ, ಕರಿಬೇವು, ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡ್ದಾಯಿತು. ಇದನ್ನೆಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡುವ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಎಲ್ಲವನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಎಲ್ಲಿಯಾದರೂ ನೀರಾದರೆ ಒಂದು ಚಮಚ ಅಕ್ಕಿ ಹಿಟ್ಟು ಹಾಕ್ಬೋದು. ಈಗ ಉಂಡೆ ಮಾಡಿ ತಟ್ಟಿ ಎಣ್ಣೆಯಲ್ಲಿ ಕಾಯಿಸುವ. ಈಗ ಎಣ್ಣೆ ಕಾದಿದೆ, ಫ್ರೈ ಮಾಡುವ. ರೆಡಿ ಆಯಿತು ನೋಡಿ, ಕೆಂಪಾಗಿದೆ. ಗರಿ ಗರಿಯಾದ ಕಡಲೆಬೇಳೆ ಚಟ್ಟಂಬಡೆ ರೆಡಿಯಾಗಿದೆ.